ಎಲ್ಲ ವರ್ಗಗಳ ಆಳಕ್ಕೆ ಮುಟ್ಟುವಂಥ ರೀತಿಯಲ್ಲಿ ಅವರ ನಡೆ ಇತ್ತು, ಅವರ ಆಡಳಿತದ ಮಜಲುಗಳಿತ್ತು. ಅವುಗಳನ್ನು ಇವತ್ತಿನ ದಿವಸ ಚರ್ಚೆ ಮಾಡಲಿಕ್ಕೆ, ಮಥನ ಮಾಡಿಕೊಂಡಂಥವರು ಅವರು. ಬಹುಮುಖ ವ್ಯಕ್ತಿತ್ವ ಅವರದ್ದು, ಲೇಖಕರು. ಅಂಥವರಲ್ಲಿ ಅತ್ಯಂತ ಹಿರಿಯರು ಜಿ.ಟಿ. ಹೆಗಡೆ ಅವರು, that is GT. Hegde ಅವರು. ನಮ್ಮ ಜಿಲ್ಲೆಯ ಸಹಕಾರಿ ಕ್ಷೇತ್ರದ ಪಿತಾಮಹ ಅವರು. ಅದಕ್ಕೂ ಮುಂಚೆ.
ದಾಸಣ್ಣ ಹತ್ತತ್ರ ಬನ್ನಿ.
ಧನ್ಯವಾದಗಳು. ವೇದಿಕೆಯ ಗಣ್ಯರು. ಶೈಲಾ ನಾರಾಯಣ್ ಭಟ್ ಇವರ ಪುತ್ರಿಯಾದ ಶ್ರೇಯಾ ಇವರು ಜನಿಸಿದ್ದು 8-11-2006. 1.5 ವರ್ಷದ ಮಗುವಿರುವಾಗಲೇ ವಾಹನ ಅಪಘಾತದಲ್ಲಿ ತಂದೆಯನ್ನ ಕಳೆದುಕೊಂಡರು. ತಾಯಿಯ ಆಶ್ರಯದಲ್ಲಿ ಬೆಳೆದರು. ಅಜ್ಜನ ಮನೆಯಲ್ಲಿ ವಾಸವಾಗಿರುವ ಇವರು ಪೂರ್ವ ಪ್ರಾಥಮಿಕ ಶಿಕ್ಷಣ.
ಹೆಗಡೆ, ಹೆಗಡೆ ಅಂದರೆ ಇಲ್ಲಿ ಹೆಗಡೆಯವರು, ನಾನು ಹೆಗಡೆ ಅಂದರೆ ಗೌರವದಿಂದಲೇ ಮಾತಾಡ್ತಾ ಇರುವಂಥದ್ದು. ಹೆಗಡೆಯವರು ಯಾವತ್ತು ತನ್ನ ಸೋಲನ್ನ ಒಂದು ಸಕ್ಸಸ್ಸಿನ ದಾರಿಯನ್ನಾಗಿ ಮಾಡಿಕೊಳ್ಳುವಂತಹ ಒಂದು ವಿಚಾರಕ್ಕೆ ಅವರು ಯೋಚನೆ ಮಾಡ್ತಾನೆ ಇದ್ರು. ಹಾಗಾದ್ರೆ ಅವರು ಜಾತ್ಯತೀತತೆ ಎಲ್ಲಿ ಕೆಲಸ ಮಾಡ್ತಾ ಇತ್ತು? ಈ ಸೋಲ್ನಲ್ಲಿ ಹೊಸ ಸಂಗಾತಿಯನ್ನ ಅಥವಾ ಒಂದು ಹೊಸ ಗೆಳೆಯನನ್ನ ಅಥವಾ ಯಾವುದೋ ಒಬ್ಬ ಹೊಸ ಗಾಡ್ ಫಾದರನ್ನ ಹುಡುಕೋ ಸಂದರ್ಭದಲ್ಲಿ ಅವರು ತನ್ನ ಸೋಲನ್ನ ಗೆಲುವನ್ನಾಗಿ ಪರಿವರ್ತಿಸಿಕೊಳ್ಳುವುದಕ್ಕೆ ಬೇಕಾದಂತಹ ಒಂದು ಡಿಫರೆಂಟ್ ಆದ ಮಾಧ್ಯಮಕ್ಕೆ ಎಂಟ್ರಿ ಆಗಬೇಕಾದಂತಹ ದ್ವಾರವನ್ನು ಅವರು ಹುಡುಕೊಳ್ತಾ ಇದ್ರು. ಅಂತಹ ಹುಡುಕಿಕೊಳ್ಳುವಿಕೆ ಈ ರಾಜ್ಯದಲ್ಲಿ ಮೊದಲು ಸಾಧ್ಯವಾಗಿದ್ದು 1971ರ ಸಂದರ್ಭದಲ್ಲಿ ಅರಸು ಅವರಿಗೆ ಕಾಂಗ್ರೆಸ್ಸಿನ ಒಳವಲಯಗಳು ಹಿಂಸೆ ಕೊಡ್ತಾ ಇರುವಂತಹ ಸಂದರ್ಭದಲ್ಲಿ ಅವರು ಅನೇಕ ಪ್ರತಿಭೆಗಳನ್ನ ಕಾಂಗ್ರೆಸ್ಸಿಗೆ ತರ್ತಾರೆ. ಬಂಗಾರಪ್ಪನವರನ್ನು ತಂದರು, ಮೊಯ್ಲಿ ಅವರನ್ನು ತಂದರು, ಖರ್ಗೆ ಅವರನ್ನು ತಂದರು, ಧರ್ಮ್ ಸಿಂಗ್ ತಂದರು. ಎಷ್ಟೆಷ್ಟೋ ರೀತಿಯಲ್ಲಿ ಯಾರು ರಾಜಕೀಯಕ್ಕೆ ಸಂಪೂರ್ಣವಾಗಿ ಅಪರಿಚಿತರೋ ಅಂಥವರನ್ನ ರಾಜಕೀಯಕ್ಕೆ ತಂದು ನಿಲ್ಲಿಸ್ತಾ, ಆ ರಾಜಕೀಯದ ಸಂದರ್ಭದಲ್ಲಿ ಅವರಿಗೆ ಬೇಕಾದಂಥ ಬೆಳಕನ್ನ ಇನ್ನೊಂದು ಎಲ್ಲಿಂದಲೋ ಇಂದಿರಾ ಗಾಂಧಿಯ ಮೂಲಕವಾದಂಥ ಬೆಳಕನ್ನು ಕೊಡ್ತಾ.